ಅಂತ ಇದನ್ನು ಮೂರು ಬಾರಿ ಹೇಳಿ ನಿಮ್ಮ ತಲೆಯ ದಿಂಬಿನ ಕೆಳಗೆ ಇಟ್ಟುಕೊಂಡು ಮಲಗಿದರೆ ಸಾಕು. ಬೆಳಿಗ್ಗೆ ಎದ್ದ ತಕ್ಷಣ ಅದನ್ನು ತೆಗೆದುಕೊಂಡು ಹೋಗಿ ಅವರ ಮನೆ ಹತ್ರ ಎರಚಿ ಬಿಡಿ ಆ ಸಾಸಿವೆ ಕಾಳನ್ನು, ಮತ್ತು ಆ ಪೇಪರನ್ನು ಅಲ್ಲೇ ಸುಟ್ಟು ಹಾಕಿ ಅವಳು ನಡೆದಾಡುವ ಜಾಗದಲ್ಲಿ ಇಟ್ಟು ಬಿಡಿ. ಹೀಗೆ ಮಾಡಿದರೆ ಕೆಲವೇ ಗಂಟೆಗಳಲ್ಲಿ ಅವಳು ನಿಮ್ಮ ವಶವಾಗುತ್ತಾಳೆ. ಸ್ನೇಹಿತರೆ, ವಶೀಕರಣ, ಸ್ತ್ರೀ ಪುರುಷ ವಶೀಕರಣ ತಂತ್ರವನ್ನು ಹೇಗೆ ಮಾಡಬೇಕು ಹಾಗೂ ಯಾರಿಗೆ ವಶೀಕರಣ ಮಾಡಬೇಕು? ವಶೀಕರಣ ಎಂದರೆ ಕೇವಲ ಗಂಡು ಹೆಣ್ಣು ಅಲ್ಲಿ ನಡೆಯುವಂತಹ ಲೈಂಗಿಕ ಕ್ರಿಯೆಗಾಗಿ ಮಾಡುವಂತಹ ವಶೀಕರಣವಾಗಿರುವುದಿಲ್ಲ. ಪ್ರತಿಯೊಂದು ವಿಷಯದಲ್ಲೂ ಅದರದ್ದೇ ಆದಂತಹ ವಶೀಕರಣಕ್ಕೆ ಮಹತ್ವವಿರುತ್ತದೆ. ಅಂತಹ ವಶೀಕರಣದಲ್ಲಿ ಕೆಲವರು ನಮಗೆ ಕೇಳಿದ್ದಾರೆ, ಗುರುಗಳೇ ನಾನು ಒಬ್ಬ ಹುಡುಗನನ್ನು ಇಷ್ಟಪಟ್ಟಿದ್ದೀನಿ, ಆದರೆ ನನಗೆ ಮದುವೆ ಆಗಿದೆ, ನಾನು ಆ ಹುಡುಗನನ್ನ ಜೊತೆಯಲ್ಲಿ ಸಂಭೋಗ ಮಾಡಬೇಕು ಅಂದ್ಕೊಂಡಿದ್ದೀನಿ, ಬಟ್ ಆದರೆ ಆಗ್ತಾ ಇಲ್ಲ, ದಯವಿಟ್ಟು ಆ ಹುಡುಗನೇ ನನ್ನ ಹತ್ರ ಬರೋ ಹಾಗೆ ಮಾಡಿ ಅಂತ ಹೆಂಗಸರು ಕೇಳಿದ್ರೆ, ಇನ್ನೂ ಕೆಲವರು ಗುರುಗಳೇ ನಾನು ಒಂದು ಆಂಟಿನ ಇಷ್ಟಪಟ್ಟಿದ್ದೀನಿ, ಅವಳನ್ನು ನಾನು ನೋಡ್ತಾನೆ ಇರಬೇಕು ಅನ್ಸುತ್ತೆ, ಅವ್ರ ಜೊತೆ ನಾನು ಲೈಂಗಿಕ ಕ್ರಿಯೆ ನಡೆಸಬೇಕು ಅಂದ್ಕೊಂಡಿದ್ದೀನಿ, ದಯವಿಟ್ಟು ಏನಾದರೂ ಒಂದು ಪರಿಹಾರ ಮಾರ್ಗಗಳು, ಒಂದು ವಶೀಕರಣ ಏನಾದರೂ ಇದ್ದರೆ ತಿಳಿಸ್ಕೊಡಿ ಅಂತ ಹೇಳ್ತಾ ಇದ್ರು. ಆದರೆ ಇವರಿಗೆಲ್ಲ ಒಂದು ಕಿವಿ ಮಾತು ಹೇಳ್ತೀನಿ, ಇದೆಂಥದ್ದೆಲ್ಲ ಯಾವುದೇ ಕಾರಣಕ್ಕೂ ಮುಂದುವರಿಯೋದು ತುಂಬಾ ದೊಡ್ಡ ತಪ್ಪಾಗುತ್ತದೆ. ಆದರೂ ನಾನು ಹೇಳುವ ಕರ್ತವ್ಯ ಹೇಳ್ತಾ ಇದ್ದೀನಿ. ಈ ವಶೀಕರಣ ಮಾಡಬೇಕಾದ್ರೆ ತುಂಬ ಅಚ್ಚುಕಟ್ಟಾಗಿ ಮಡಿ ಮೈಲಿಗೆಯಿಂದ ಮಾಡಬೇಕಾಗತ್ತೆ. ಅದನ್ನು ಯಾವ ರೀತಿ, ಯಾವಾಗ, ಯಾವ ಸಮಯದಲ್ಲಿ ಯಾವ ವಸ್ತುವನ್ನು ಬಳಸಿ ಪ್ರಯೋಗ ಮಾಡಬೇಕು ಅಂತ ನಾನು ಹೇಳ್ಕೊಡ್ತೀನಿ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಟಚ್ ಮಾಡಿ. ನಿಮ್ಮ ಯಾವುದೇ ವಶೀಕರಣ ಮಾಡಿಸಿಕೊಳ್ಳಬೇಕು ಅನ್ನೋದಾದರೆ ಸಾಧ್ ಗುರೂಜಿ ಇವರನ್ನು ಭೇಟಿ ಮಾಡಿ. ವಶೀಕರಣದಲ್ಲೇ ನಂಬರ್ ಒನ್ ಆಗಿರುವಂತಹ ನಮ್ಮ ಗುರುಗಳು ಕರ್ನಾಟಕದಲ್ಲೇ ಸುಪ್ರಸಿದ್ಧವಾಗಿದ್ದಾರೆ. ಹಾಗೆ ಹೇಳುತ್ತಾ ವೀಕ್ಷಕರೇ, ಇವತ್ತಿನ ಸಂಚಿಕೆಯ ಪ್ರಕಾರ ವಶೀಕರಣದಲ್ಲಿ ಅನೇಕ ತಂತ್ರವಿದೆ. ಅದರಲ್ಲಿ ಸಾಸುವೆಯಿಂದ ಮಾಡುವಂತಹ ಒಂದು ಅದ್ಭುತವಾದಂತಹ ಕ್ರಿಯೆ. ಈ ಸಾಸಿವೆ ಕ್ರಿಯೆಯಿಂದ ನೀವು ಮಾಡಿದ್ದೇ ಆದಲ್ಲಿ ತಕ್ಷಣಕ್ಕೆ ಕೆಲವೇ ಕೆಲವು ಗಂಟೆಗಳಲ್ಲಿ ನೀವು ಇಷ್ಟಪಡುವಂತಹ ಮಹಿಳೆ ಆಗಿರ್ಬೋದು ಅಥವಾ ಪುರುಷ ಆಗಿರಬಹುದು, ತಾವಾಗೆ ಬಂದು ನಮಗೆ ಮಾಡಿ ಅಂತ ಕೇಳ್ತಾರೆ. ಅಂತಹ ಪ್ರಭಾವಶಾಲಿ ಇರುವಂತಹ ಈ ವಶೀಕರಣವೇ ಸಾಸುವೆ ಕಾಳಿನಿಂದ ಈ ಮಂತ್ರವನ್ನು ಪಠಿಸಿದರೆ ಅದನ್ನು ಹೇಗೆ ಮಾಡಬೇಕು ಅಂತ ಹೇಳ್ತೀನಿ. ಈ ಮಂತ್ರವನ್ನು ಈ ರೀತಿಯಾಗಿ ಪಠಿಸಬೇಕು. ಇದನ್ನು ಈ ರೀತಿ ಒಂದು ಕೈಯಲ್ಲಿ ಇಟ್ಕೊಂಡು ಇನ್ನೊಂದು ಕೈಯಲ್ಲಿ ಇದನ್ನು ಹೇಗೆ ಮಾಡ್ಬೋದು ಅಂತಂದರೆ, ಮೊದಲಿಗೆ ನೀವು ಒಂದು ಬಿಳಿಯ ಹಾಳೆಯನ್ನು ತೆಗೆದುಕೊಳ್ಳಬೇಕು. ಬಿಳಿಯ ಹಾಳೆ ಮೇಲೆ ಈ ಒಂದು ಮಂತ್ರವನ್ನು ಬರೆದುಕೊಳ್ಳಿ. ಓಂ ಕಾಮದೇವಾಯ ಅಮುಕಂ ಸ್ತ್ರೀ ವಶ್ಯಂ ಕುರು ಕುರು ಸ್ವಾಹ. ಈ ಅಮುಕಂ ಅನ್ನುವ ಜಾಗದಲ್ಲಿ ನೀವು ಮಹಿಳೆಯನ್ನು ಇಷ್ಟಪಡುತ್ತಿದ್ದರೆ ಅವಳ ಹೆಸರನ್ನು ಬರೆದುಕೊಳ್ಳಬೇಕಾಗುತ್ತದೆ. ಉದಾಹರಣೆಗೆ ನೀವು ಮಹಿಳೆಯಾಗಿದ್ದರೆ ಅವಳ ಹೆಸರು ಏನಪ್ಪ ಉಮಾ ಅಂತ ಆಗಿದ್ದರೆ ಓಂ ಕಾಮದೇವಾಯ ಉಮಾ ಸ್ತ್ರೀ ವಶೀಕರಣ ಸ್ವಾಹ ಅಂತ ಆಗಬೇಕು. ಪುರುಷ ಆಗಿದ್ದರೆ ಓಂ ಕಾಮದೇವಾಯ ಅಮುಕ ಅನ್ನೋ ಜಾಗದಲ್ಲಿ ಗುರು ಅನ್ನೋ ಹೆಸರನ್ನ ಬರ್ಕೊಳ್ಳಿ. ಸ್ತ್ರೀ ಪುರುಷ ವಶೀಕರಣ ಕುರುಕುರು ಸ್ವಾಹ ಅಂತ ಹೇಳಬೇಕು. ಈ ಥರವಾಗಿ ಪುರುಷ ಆಗಿದ್ರೆ ಪುರುಷ ಅಂತ ಉಚ್ಚರಿಸ್ಬೇಕಾಗುತ್ತೆ, ಸ್ತ್ರೀ ಆಗಿದ್ರೆ ಸ್ತ್ರೀ ಅಂತ ಉಚ್ಚರಿಸ್ಬೇಕಾಗುತ್ತೆ. ಹೀಗೆ ಉಚ್ಚರಿಸ್ಕೊಂಡ ತಕ್ಷಣ ಅದರ ಮೇಲೆ ಕಪ್ಪು ಸಾಸಿವೆ ಕಾಳನ್ನು ಹಾಕಿ ಸಾಸುವೆ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನು ರಚಿಸಬೇಕಾಗುತ್ತದೆ. ಅಂದರೆ ರಂಗೋಲಿ ಬಿಡುವ ಹಾಗೆ ಸ್ವಸ್ತಿಕನ್ನು ಆ ಸಾಸಿವೆ ಕಾಳಿನಿಂದ ಜೋಡಿಸಿಕೊಂಡು ಈ ರೀತಿಯಾಗಿ ರಚನೆ ಮಾಡಬೇಕಾಗುತ್ತದೆ. ಅಂದರೆ ಸಾಸಿವೆಯ ಸ್ವಸ್ತಿಕ್ ಆಗಿರಬೇಕಾಗುತ್ತದೆ. ಈ ಸಾಸಿವೆ ಸ್ವಸ್ತಿಕಾಗಿ ಈ ನಿಮ್ಮ ಅಂಗೈಯನ್ನು ಅದರ ಮೇಲಿಟ್ಟು ಈ ಮಂತ್ರವನ್ನು ಹೇಳಿಕೊಟ್ಟ ಹಾಗೆ ಹೇಳಬೇಕಾಗುತ್ತದೆ. ಓಂ ಕಾಮದೇವಾಯ ಉಮಾ ಸ್ತ್ರೀ ವಶ್ಯಂ ಕುರು ಕುರು ಸ್ವಾಹ. ನೀವು ಮಹಿಳೆಯಾಗಿ ಮಹಿಳೆಯನ್ನು ವಶ ಮಾಡ್ಕೊಳ್ಬೇಕಾದ್ರೆ ಅಥವಾ ಪುರುಷನನ್ನು ವಶ ಮಾಡ್ಕೋಬೇಕಾದ್ರೆ ಓಂ ಕಾಮದೇವಾಯ ಗುರು ಪುರುಷ ವಶ್ಯಂ ಕುರು ಕುರು ಸ್ವಾಹ ಅಂತ ಇದನ್ನು ಮೂರು ಬಾರಿ ಹೇಳಿ ನಿಮ್ಮ ತಲೆಯ ದಿಂಬಿನ ಕೆಳಗಿಟ್ಟುಕೊಂಡು ಮಲಗಿದರೆ ಸಾಕು. ಬೆಳಿಗ್ಗೆ ಎದ್ದ ತಕ್ಷಣ ಅದನ್ನು ತೆಗೆದುಕೊಂಡು ಹೋಗಿ ಅವರ ಮನೆ ಹತ್ರ ಎರಚಿ ಬಿಡಿ ಆ ಸಾಸಿವೆ ಕಾಳನ್ನು, ಮತ್ತು ಆ ಪೇಪರನ್ನು ಅಲ್ಲೇ ಸುಟ್ಟು ಹಾಕಿ ಅವಳು ನಡೆದಾಡುವ ಜಾಗದಲ್ಲಿ ಇಟ್ಟು ಬಿಡಿ. ಹೀಗೆ ಮಾಡಿದರೆ ಕೆಲವೇ ಗಂಟೆಗಳಲ್ಲಿ ಅವಳು ನಿಮ್ಮ ವಶವಾಗುತ್ತಾಳೆ ಸ್ನೇಹಿತರೆ. ಧನ್ಯವಾದಗಳು.